ನಿಮ್ಮ ಹುಡುಗಿ ತಂಪು ಕುಡ್ದ ಆ ಕಡೆ ಹೋದ್ಲು, ನೀ ತಂಪಾಗಿ ಈ ಕಡೆ ಬಂದಿ. ಇಬ್ಬರು ನಡು ಕಾಲೇಜ್ ಗೋಟ್ ಕೂತ.
ಏ ದೋಸ್ತ ಬಿಡು, ಕಾಲೇಜ ಮನಿ ಮಠ ಎಲ್ಲ ಇರತೈತಿ. ಈ ಪ್ರೀತಿಯಾಗ ಬಿದ್ದ ಸುಖ ಎಂದೂ ಇರಲ್ಲ. ಎಷ್ಟು ಸುಖದಾಗಿದ್ದೀನಿ ಗೊತ್ತೇನೆ ಇವತ್ ನಾ.
ಹಂಗಲ್ಲೋ ಸಂದೀಪ, ನಿಮ್ಮ ಅಣ್ಣ ಕಷ್ಟಪಟ್ಟು ದುಡ್ದ ಹಂಗ ನೀನ್ ಸಾಲಿಗೆ ಕೇಳ್ ಕೇಳ್ದಂಗ ರೊಕ್ಕ ಕೊಡ್ತಾನ, ಕಾಲೇಜ್ ಟಾಪರ್ ಐತಿ. ನೀ ಪ್ರೀತಿ ಪ್ರೇಮ ಹುಡುಗಿ ಪಬ್ಬ ಬಾರ ಅನ್ಕೋತ ನೀ ಹಿಂಗ್ ಮಾಡ್ದೆ ಅಂದ್ರ ನೀ ಹೆಂಗು, ನಿನ್ ಮುಂದಿನ ಭವಿಷ್ಯ ಹೆಂಗ?
ಅವ್ರ ತಮ್ಮ ಇದ್ದಂಗ ಅದ ನೀವ. ಅವರೇ ನಮ್ಮ ತಮ್ಮ ಸಾಲಿಗೆ ಹೊಕ್ಕನ್ರಿ ಈಗ ಓಡ್ರ ಅಂತಾನ. ಇವಾರೇ ಇಲ್ಲಿ ಹುಡುಗಿ ಜೋಡ ತೊಗೊಂಡ್ ಗಾರ್ಡನ್ದಾಗ ಕೂತಾನ. ಅವ್ರ ಅಣ್ಣಗ ಗೊತ್ತಿರ್ಲಾಕಿಲ್ಲ ಇದು. ಹೋಗಿ ಮೊದಲ ಅವಂಗ ಬರೋಬ್ಬರಿ ತಾಕೀತ್ ಕೊಡ್ತಾನ ರಾಮ್ಯಾಗ, ನಾಳೆ ಹಿಡಿದ್ ನಿನ್ ಜೋಡ ನಿಮ್ಮ ತಮ್ಮನು ದಗದಕ್ ಬಾರ, ಕರ್ಕೊಂಡ್ ಬಾರೋ ಅಂತೇಳಿ.
ಈಗ ಕಿಸ್ಕೊಲೆ.
ನನಗಿದೆಲ್ಲ ಇಷ್ಟ ಆಗಲ್ಲ ಸಂದೀಪ. ನೀನು ಒಂದು ಜಾಬ್ ಹಿಡಿ, ನಾನು ಒಂದು ಜಾಬ್ ಹಿಡಿ. ಮದ್ವೆ ಆದ್ಮೇಲೆ ಇದೆಲ್ಲ ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಪಪ್ಪಾಗೆಲ್ಲ ಒಪ್ಪಿಸಿ ಆಮೇಲೆ ಮದ್ವೆ ಆಗಾಕ ಇದೆಲ್ಲ.
ಏ ಅಂಕಿತಾ, ನೀನ್ ನನ್ನಕಿದಿ, ಯಾಕೆ ಹಿಂಗ್ ಮೋಟ್ರ್ ದೂರ ಸರ್ಲತ್ತೀನಿ?
ನಾನು ನಿನ್ನೆ ಕದೀನಿ, ಆದ್ರ ಮದ್ವೆ ಆಗೋ ಮಟ್ಟಿದೆಲ್ಲ ಬೇಡ.
ಯಪ್ಪ ಬಿಸಿಲು, ಏನು ಬಿಸಿಲು ಮರ. ಈ ಬಿಸಿಲಾಗ ಎಷ್ಟು ದುಡಿದ್ರು ಒಟ್ಟ ಕೈ ಹಿಡಿಯಲ್ಲ ಏನಪ್ಪ ಇದು ಭಗವಂತ. ಯಪ್ಪ ಶಿವನ, ಅಲ್ಲಿ ಏನ್ರ ಉಂಡು ಬರ್ಬೇಕಾದ್ರ ರೊಕ್ಕನೂ ಇಲ್ಲ. ಯಪ್ಪ ಸಾಕಾಯ್ತಪ್ಪ. ಆ.